Hey guys, welcome back to new vlog guys. ಕಾಲೇಜಿಗೆ ಈಗ ರೆಡಿ ಆಗಿದ್ದೀನಿ. ಟೈಮ್ ಬಂದು 9:30 ಆಗೈತೆ. ಕ್ಲಾಸ್ ಇರೋದು 9:30ಗೆನೆ ಆಗೈತೆ ಅವರು ಟೈಮು. ಇದು ಬೆಳಗ್ಗೆ ಇವತ್ತು ಜಿಮ್ಮಿಗೆ ಲೇಟಾಗಿ ಹೋಗ್ಬಿಟ್ನಾ, 7:30ಗೆ ಹೋದೆ. ಏನಕ್ಕಂದ್ರೆ ಬೆಳಗ್ಗೆ 5 ಗಂಟೆಗೆ ಎದ್ದೆ. 5 ಗಂಟೆಗೆ ಎದ್ಬಿಟ್ಟು ವ್ಲಾಗ್ ಎಡಿಟ್ ಮಾಡಿದೆ. ನಿನ್ನೆ ರಾತ್ರಿ ಹೆವಿ ನಿದ್ದೆ ಬರ್ತಿತ್ತಾ, ರಾತ್ರಿ ಎಡಿಟ್ ಮಾಡೋಕೆ ಆಗ್ಲೇ ಇಲ್ಲ. ಕಣ್ಣೆಲ್ಲ ಒಂಥರ ಉರಿ ಉರಿ ಅನ್ನೋ ಫೀಲ್ ಆಗ್ತಿತ್ತು. ಅದಕ್ಕೆ ಬೆಳಗ್ಗೆ ಎದ್ದು ವ್ಲಾಗ್ ಎಡಿಟ್ ಮಾಡೋಣ ಅಂದ್ಬಿಟ್ಟು ಬೆಳಗ್ಗೆ ಎದ್ದೆ ವ್ಲಾಗ್ ಎಡಿಟ್ ಮಾಡಿದೆ. ಈಗ ನೀರು ತುಂಬಿಸ್ಕೊತಿದ್ದೀನಿ. ಹಾಗಂತ ಈಗ ಟಿಫನ್ ನಾನು ಮಾಡಿಲ್ಲ ಆಯ್ತಾ. ಮತ್ತೆ ಆಮೇಲೆ ಮನೆಗೆ ಬರೋದು ಮಧ್ಯಾಹ್ನ ಟೈಮೇ. ಅದು ಬೇರೆ ಇವತ್ತು ಥರ್ಸ್ಡೇ. ಹಂಗೆ ಇವತ್ತು ಅಲ್ಲಿ ಮಠಕ್ಕೆ ಹೋಗ್ಬಿಟ್ಟು ಬರೋಣ. ಇನ್ನೇನು ಅಲ್ಲೇ ಊಟ ಇರುತ್ತೆ, ಮಧ್ಯಾಹ್ನ ಊಟ ಅಲ್ಲೇ ಹಂಗೆ ಆಗುತ್ತೆ. ನಮ್ಮಮ್ಮ ಇಲ್ಲಿ ಪ್ಯಾಕ್ ಮಾಡ್ತಾರೆ. ಏನಂದ್ರೆ ಇದು ಓಟ್ಸು ಗೈಸ್. ನಮ್ಮಮ್ಮ ಈ ಬಾಕ್ಸಿನ ಕ್ಯಾಪ್ ಸ್ವಲ್ಪ ಲೂಸ್ ಇದೆ ಅಂದ್ಬಿಟ್ಟು ಈ ತರ ಕ್ಲೀನಾಗಿ ಕವರ್ ಮಾಡಿ ರಬ್ಬರ್ ಬ್ಯಾಂಡ್ ಹಾಕಿ ಇದು ಬ್ಯಾಗಿಗೆ ಇಡ್ತಾರೆ ಈಗ.
ಹಿಂಗೆ ಇಟ್ಕೊಂಡು ಮುಂದೆ ಹೋಗು, ಮುಂದೆ ಇಟ್ಕೊ, ಮಾತಾಡ್ಕೋಬೇಡ ಬೆನ್ನಿಗೆ.
ಗೈಸ್, ಈಗ ಕಾಲೇಜಿಗೆ ಇವತ್ತು ಸ್ಕೂಟಿಲಿ ಹೋಗೋಣ. ಸ್ಕೂಟಿಲಿ ಸೈಕಲ್ ಆಮೇಲೆ ಒಳಗಡೆ ನಿಲ್ಸ್ಬಿಡು. ಗೈಸ್, ಜಿಮ್ಗೆ ಈಗ ಸೈಕಲಲ್ಲೇ ಹೋಗ್ತಿದೀನಿ ಗುರು. ಬೆಳಗ್ಗೆ ಹೊತ್ತು ಒಳ್ಳೆ ಕಾರ್ಡಿಯೋ ಆಗುತ್ತೆ ಗೈಸ್. ನಿಜ ಸ್ಕೂಟಿ ಓಡ್ಸಕ್ಕೆ ಎಷ್ಟು ಮಜಾ ಬರುತ್ತೆ ಅಂದ್ರೆ, ಗೇರ್ ಗಾಡಿಲೆಲ್ಲ ಹಿಂಸೆ ಗುರು. ಅಂದ್ರೆ ಸುಮ್ನೆ ಗೇರ್ ಹಾಕೊಂಡು ಕ್ಲಚ್ ಹಾಕೊಂಡು ನೋಡಿ, ಇದು ಆರಾಮಾಗಿ ಒಂದ್ ಕೈಲಿ ಆರಾಮಾಗಿ ಹೋಗ್ಬೋದು. ಸ್ಕೂಟಿನೂ ಇಲ್ಲಿ ಪಾರ್ಕ್ ಮಾಡಿ ಆಯ್ತು ಗೈಸ್, ಬನ್ನಿ ಹೋಗುವ. ಟೈಮ್ ನೋಡಿ ಇಲ್ಲಿ. ಕ್ಲಾಸಿಗೆ ಬಿಡ್ತಾರೆ ಇಲ್ಲೋ ಗೊತ್ತಿಲ್ಲ, ಬಿಡ್ತಾರೆ. ಚಲೋ. ಕ್ಲಾಸಿಗೆ ಹೋದೆ, ಕ್ಲಾಸಿಗೆ ಸೇರಿಸಿದ್ರು, ಕ್ಲಾಸು ಮುಗೀತು. ಕ್ಲಾಸ್ ಮುಗಿಸ್ಕೊಂಡು ಕ್ಯಾಂಟೀನ್ ಕಡೆಗೆ ಬಂದೆ ಟಿಫನ್ ಮಾಡೋಣ ಅಂತ. ಅವನ್ ಬಾಡಿ ಹೆಂಗಾಗೈತೆ.
ಚೆನ್ನಾಗಿ ಬರ್ಸ್ಕೊಂಡು.
ಇವಾಗ ಏನು ಕೊಡ್ಸೋದು ನೀನು?
ಮನಿ ಏ ಕೋಕುಮ್.
ಕೋಕುಮ್ ಹಂಗಂದ್ರೆ?
ಅದ್ರಲ್ಲಿ ಜ್ಯೂಸ್ ಮಾಡ್ತಾರೆ ಆ ಹಣ್ಣಿಂದ.
ಚೆನ್ನಾಗಿರ್ತದ ಗೈಸ್. ನಮ್ಮ ಲವ ಇವಾಗ ಆ್ಯಕ್ಚುಲಿ ಈಗ ಒಂದು ಅರ್ಧ 1 ಅವರ್ ಕ್ಲಾಸ್ ಇಲ್ಲ.
ಬಾಡಿ ಕೂಲ್ ಡೌನ್ ಆಗುತ್ತೆ.
ಈಗ ಹೋಗಿ ಟಿಫನ್ ಮಾಡಿಬಿಟ್ಟೆ, ತಿಂದೆ. ಹೊಟ್ಟೆ ಬೇರೆ ಸಖತ್ ಹಸು ಬೇರೆ ಆಗ್ತಿತ್ತ. ಇವಾಗ ಇವನೇನೋ ಈ ಬಿಸಿಲಿಗೆ ಬಾ, ಏನಾರು ಜ್ಯೂಸ್ ಏನಾರು ಕುಡ್ಕ ಬರೋಣ ಅಂತ ಹೇಳ್ತಾನೆ.
ನಮಗೆ ಬಿಸಿಲಲ್ಲಿ ನಡಿಯೋಕ್ಕಾಯ್ತಿಲ್ಲ.
ಅದು ಹುಕ್ಕುಮ್ ಹುಕ್ಕುಮ್. ಲೋ ಶರತ ಬಾರ, ಲೋ ಗಾಡಿ ಸ್ಕೂಟಿ ತೆಗಿಲ್ಲ, ಸ್ಕೂಟಿ ತಂದಿದ್ದೀನಿ.
ಕೋಕುಮ್ ಕೋಕುಮ್. ಬಿಸಿಲಲ್ಲಿ ನಮಗೆ ನಡಿಯೋಕ್ಕಾಯ್ತಿಲ್ಲ. ಬೇಡ, ಇಲ್ಲೇ ಇಲ್ಲೇ ಐತೆ ಕಾಲೇಜ್ ಹೊರಗಡೆ.
ಮತ್ತೆ ಎಲ್ಲಿರೋದದು? ಬಿಸಿಲು ಕಣ್ಲಾ, ಬಾಲ್ ಬಿಸಿಲು ಕಣ್ಲ, ಇಲ್ಲೇ ಅಲ್ವಾ ಹೋಗೋಣ.
ಏ ಬಾ, ನಾವು ನೋಡಲ್ಲಿ ಎಮ್ಮೆಗೆ ಹಗ್ಗ ಕಟ್ಟಿದ್ರು ಅಷ್ಟು ನಿಧಾನಕ್ಕೆ ಬರಲ್ಲ, ಹಂಗೆ ಬರ್ತಾವನೆ.
ಗೈಸ್, ಈ ಬಿಸಿಲಲ್ಲಿ ಹೆಂಗ್ ಹೋಗೋಣ ಹೇಳಿ ನಡ್ಕೊಂಡು? ಬಾಬಾ ಕುತ್ಕ.
ನಿಂಗೆ ಒಂಥರ ಲಕ್ಷಣವಾಗಿ ಕಾಣೋದು.
ಸ್ಕೂಟಿ ಇಲ್ಲ ಗೈಸ್. ಇದೇ ನೋಡಿ ಕೊಕ್ಕುಮ್. ಲೋ ಪುನ್ನರ್ ಪುಳಿತಾನೆ ಇದು. ಹಾ ಗೈಸ್, ನಮ್ ಲವ ಕಾಣ್ತಾನೆ ಇಲ್ಲ ಬ್ಯಾಕ್ ಗ್ರೌಂಡ್ ಬಿಸಿಲಿರೋದಕ್ಕೆ.
ನಂಗೂ ಗೊತ್ತಿರ್ಲಿಲ್ಲ, ಅನಿಕೇತ ಕನ್ನಡಕ ಅವ್ನ್ ಕರ್ಕ ಬಂದ ಬಾಯ್.
ದೇವಸ್ಥಾನಕ್ಕೆ ಬಂದಾಯ್ತು, ಕ್ಯೂ ಅಲ್ಲೂ ನಿಂತು ಆಯ್ತು. ಹಾ ಹೇಳು ಶರತ್.
ಗೈಸ್, ದೇವಸ್ಥಾನದಿಂದ ಡೈರೆಕ್ಟ್ ಮನೆಗೆ ಬಂದೆ ಗೈಸ್. ನಮ್ಮಮ್ಮ ಇಲ್ಲಿ ಕಲ್ಲಂಗಡಿ ಹಣ್ಣು ಕುಯ್ದ್ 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 ಕೊಟ್ಟವ್ರೆ ಗೈಸ್. ಎಲ್ಲ ಪೀಸ್ ಪೀಸ್ ಮಾಡಿ. ಉಪ್ಪು ಖಾರ ಕೊಡಮ್ಮ ಬೇಗ, ಕಮಾನ್ ಅಮ್ಮ. ಉಪ್ಪು ಖಾರ ತಪ್ಪುರೆ ಮ್ಯಾಗಿ ಮಾಡಿಕೊಡು, ಈ ಎರಡರಲ್ಲಿ ಒಂದು ಮಾಡಿಕೊಡು.
ಮ್ಯಾಗಿ.
ಮ್ಯಾಗಿ ಮಾಡ್ಕೊಡ್ತೀಯಾ?
ಹ್ಞೂ.
ಹಾಂ, ಹ್ಞೂ.
ಹ್ಞೂ ಕಣಮ್ಮ, ಈಗ ಮ್ಯಾಗಿ ಮಾಡ್ತೀನಿ ಒಂದು ಪ್ಯಾಕೆಟ್ ಇರುತ್ತೆ.
ಗೈಸ್, ನಮ್ಮಮ್ಮ ಈ ವೀಕು ಚಿಕನ್ನೇ ಮಾಡಿಲ್ಲ ಗುರು. ಅದಕ್ಕೆ ಇವಾಗ ಹೋಗಿ ಚಿಕನ್ ತಗೊಬಿಟ್ಟು ಬರೋಣ ಅಂತ ಈಗ ಚಿಕನ್ ಅಂಗಡಿಗೆ ಈಗ ಹೋಗ್ತಿದ್ದೀನಿ. ಚಲೋ.
ತಮ್ಮ ಮಗ ಚಿಕನ್ ರೆಸಿಪಿ.
ಅಲ್ಲ, ಇವಾಗ ಫಸ್ಟ್ ಏನು ಚಿಕನ್ ತೊಳಿಬೇಕಾ?
S.
Hey guys, welcome back to cooking channel vlog guys. ಇವತ್ತಿನ ವ್ಲಾಗ್ ಕುಕಿಂಗ್ ಚಾನಲ್ ಅಂದ್ರೆ ಕುಕಿಂಗ್ ಬಗ್ಗೆ ಮಾಡೋಣ. ಇವಾಗ ನಮ್ಮಮ್ಮ ಈಗ ಚಿಕನ್ ಈಗ ತರ್ಸ್ಕೊಂಡ್ರಲ್ಲ ಗೈಸ್, ಈಗ ಬೇಗ ಬೇಗ ಹೋಗಿ ಚಿಕನ್ ಎಲ್ಲ ಬೇಗ ಬೇಗ ಹೋಗಿ ತಗೊಬಿಟ್ಟು ಬಂದೆ. ಚಿಕನ್ ತಿಂದು ಎಷ್ಟೋ ದಿನ ಆಗೈತೆ ಗುರು, ಸಖತ್ ಬೇಜಾರಾಗಿತ್ತು ಚಿಕನ್ ಇಲ್ದಾನೆ. ಈಗ ಚಿಕನ್ ನೋಡಿದ ತಕ್ಷಣ ಈಗ ಒಳ್ಳೆ ಜೋಶ್ ಬಂದೈತೆ. ಸೊ ಇವತ್ತಿನ ಬಂದು ಅಲ್ಲ, ಇವಾಗ ಏನಮ್ಮ ಮಾಡ್ತೀಯ ಈಗ?
ಈಗ ಚಿಕನ್ ವಾಶ್ ಮಾಡು.
ಚಿಕನ್ ಅಲ್ಲಿ ಏನ್ ಮಾಡ್ತೀಯ ಅದೇಳು, ಚಿಕನ್ ವಾಶ್ ಮಾಡೋಣ.
ಏನು ಮಾಡಲಿ?
ನಮ್ಮಮ್ಮ ಮೆತ್ತಿಗೆ ಏನ್ ಮಾಡ್ಲಿ ಅಂತಾನೆ ಕೇಳ್ತಾವ್ರೆ. ಅದೆಲ್ಲ ಬಿಡಿ ಗೈಸ್. ನೋಡಿ, ನಮ್ಮಮ್ಮ ಈಗ ಚಿಕನ್ ತಿನ್ನೋದ್ ಬಿಟ್ಟವ್ರೆ. ಅದಕ್ಕೆ ಈಗ ಪನ್ನೀರ್ ತರ್ಸ್ಕೊಂಡು ಇದು ಒಳ್ಳೆ ಆಹಾ ಒಳ್ಳೆ ಕಬಾಬ್ ಸ್ಮೆಲ್ ಬರ್ತೈತಲ್ಲಮ್ಮ ಇದೆಯಾ ಅಮ್ಮ?
ಪನ್ನೀರ್ ಟಿಕ್ಕ.
ನಂಗೆ ಹಿಂಗೆ ಹೆಂಗ್ ತಿನ್ಬೋದಾ?
ಹಾಗೆ.
ನೋಡಿ ಗೈಸ್, ಫುಲ್ ಕಬಾಬ್ ಮಸಾಲ ಹಾಕೋರ್ ಅನ್ಸುತ್ತೆ, ಫುಲ್ ಕಬಾಬ್ ಸ್ಮೆಲ್ ಬರ್ತೈತೆ.
ಏನೋ ಹೊಸ ಥರ ಮಾಡೋಣ ಚಿಕನ್ನ.
ತಗ.
ಬಿಡು ಬಿಡಿಲೆ, ನಾನು ತಿನ್ನಲ್ಲ ಆಯ್ತಾ? ಹೊಸ ಥರ ಮಾಡೋಣ ಚಿಕನ್ನಲ್ಲಿ. ಏನು ಅಂತ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ.
ಸೇಮು ಆ ಪನ್ನೀರಲ್ಲೇ ಸೇಮ್ ಅದು ಹೆಂಗ್ ಮಾಡಿದ್ಯಾ ಅದರಲ್ಲೇ ಮಾಡ್ಬಿಟ್ಟು ರೋಸ್ಟ್ ಮಾಡಿ ಚಿಕನ್ ಸ್ವಲ್ಪ ತಂದೂರಿ ಫ್ಲೇವರ್ ಟೈಪು.
ಏನದು ಫಸ್ಟ್ ಹೇಳೋದಲ್ವಾ?
ಗೈಸ್, ಬನ್ನಿ ಇವಾಗ ಫಸ್ಟು ಚಿಕನ್ ತೊಳೆಯೋಣ.
ಖಾಲಿ.
ಅಮ್ಮ, ಇವಾಗ ಹೆಂಗೆ ಸೋಪ್ ಏನಾರು ಹಾಕ್ಬೇಕಾ?
ಏಯ್, ಹಂಗೆ ತೊಳಿಯಲ್ಲ, ಸೋಪ್ ಹಾಕಿ ತೊಳಿ.
ಅಲ್ಲ, ಈಗ ಹೆಂಗಮ್ಮ ತೊಳೆಯೋದು?
ಎರಡೆರಡು ಸತಿ ತೊಳೆದು ತೊಳೆದು ಇದಕ್ಕೆ ಹಾಕು.
ಅಲ್ಲ, ಫಸ್ಟ್ ಹೆಂಗೆ ಹೇಳ್ಕೊಡು,
ಚಿಕನ್ ತೊಳಿ, ಇದಕ್ಕೆ ಹಾಕು.
ಹೆಂಗ್ ತೊಳಿಯಮ್ಮ?
ಏ, ನೀ ಕೈ ಹಾಕಿ ತೊಳಿಯ, ನೀರು ಬಿಡು.
ಸರಿ, ಓ ಹಿಂಗೆ ಸುಮ್ಮನೆ ಹಿಂಗೆ ಹಿಂಗೆ ಮಾಡೋದಾ?
ಹ್ಞೂ ಹ್ಞೂ ಮತ್ತೆ ಸುಮ್ಮನೆ ಹಿಂಗೆ ಮಾಡೋದಲ್ಲ, ನೀಟಾಗಿ ಒಂದ್ಸತಿ ತೊಳ್ದಂಗೆ ಕಲಿಸ್ದಂಗೆ ಮಾಡು.
ನಾನು ತೊಳೆದಾದ್ಮೇಲೆ ನೀನೊಂದ್ಸಲ ಕ್ಲೀನಾಗಿ ತೊಳಿ.
ಬೇಡ ಬೇಡ, ಅದನ್ನೇ ನೀಟಾಗಿ ತೊಳಿ. ಇನ್ಯಾವಾಗ ಕಲಿಯೋದು ನೀನು ಅಡುಗೆ?
ನಾನು ಯಾಕಮ್ಮ ಕಲೀಲಿ? ಅವಳು ಮಾಡ್ತಾಳಲ್ಲ, ಅವಳಿಗೆಲ್ಲ ಗೊತ್ತಲ್ಲ.
ಮುಚ್ಕೊಂಡು ತೊಳಿ. ಅಮ್ಮ ಹುಷಾರಿಲ್ಲ ಅಂದರೆ ಮಾಡಬೇಕು.
ಅವಾಗ ನೀನ್ ಸೊಸೆ ಬರ್ತಾಳೆ.
ಸೊಸೆ ಸೊಸೆ ಬರೋ ಟೈಮ್ ಬೇಕಾದಷ್ಟು ಐತೆ.
ಅಮ್ಮ, ಹಿಂಗ ಹಿಂಗ ತೊಳೆಯೋದು ನೋಡಿಲ್ಲ?
ಹ್ಞೂ ಎಸ್. ಏ, ಹಂಗಲ್ಲ ಕಣ, ತೊಳೆದು ಅದಕ್ಕೆ ಹಾಕೋ, ಇನ್ನ ಸಾಕು. ನಾನು ತೊಳೆಯೋದೇ ನೋಡೇ ಇಲ್ವಾ? ಹಿಂಗೆ ಹಾಕಿ ಹಿಂಗೆ.
ಹ್ಞೂ.
ಆಮೇಲೆ ಇದನ್ನೇ 3 ಸತಿ ನೀಟಾಗಿ ತೊಳಿ ಅಷ್ಟೇ.
You all down, down.
I will hold on tight and I.
Guys, ನಮ್ಮಮ್ಮ ಚಿಕನಿಗೆ ಇಲ್ಲೆಲ್ಲ ಏನೇನೋ ರೆಡಿ ಮಾಡ್ಕೊಂಡವ್ರೆ. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ. ನಮ್ಮ ಅಮ್ಮಂಗೆ ಹೇಳ್ದೆ ಗುರು, ಚಿಕನ್ ಈಗ ತಗೊಬರ್ತಿದೀನಮ್ಮ, ಬೇರೆ ಏನಾದ್ರು ತಗೊಬಿಟ್ಟು ಬರ್ಬೇಕಾ ಅಂತ. ಇಲ್ಲ ಇಲ್ಲ ಹೋಗು, ಚಿಕನ್ ಪನ್ನೀರ್ ಎರಡೇ ಸಾಕು ಅಂತ ಹೇಳಿ ಕಳ್ಸಿದ್ರು. ಇವಾಗ ನೋಡಿದ್ರೆ ಮೆಣಸಿನ್ಕಾಯಿ ಬೇಕು ಅಂತ ಹೇಳ್ತಾರೆ. ಈಗ ಅಡುಗೆ ನಾನಲ್ವಾ ಮಾಡ್ತಿರೋದು, ಈಗ ಅಂಗಡಿಗೆ ಹೋಗಿ ನೀನು ತಗೋಬಾ ಮೆಣಸಿನ್ಕಾಯಿ.
ಹೆಲ್ಪ್ ಮಾಡ್ತಿದ್ದೀನಲ್ಲ ಮಗನೇ.
ನಾನು ಹೆಲ್ಪ್ ಮಾಡ್ತೀನಲ್ಲ, ಅಲ್ಲಿವರೆಗ ಕರ್ಕೊಂಡು ಹೋಗ್ತೀನಿ ಅಂಗಡಿವರ್ಗ.
ಜಿಮ್ಮಿಗೆ ಹೋಗ್ತಿದ್ಯಾ?
ಅಪ್ಪ ಗೈಸ್, ಇದೊಂದು ಇಟ್ಕೊಂಡವ್ರೆ ಗೈಸ್. ಈಗ ಏನು ಹೇಳಿದ್ರೆ ಜಿಮ್ಮಿಗೆ ಹೋಗ್ತಿದ್ಯಾ ಅಂತಾರಪ್ಪ ಗೈಸ್. ಸರಿ, ಆಮೇಲೆ ಸಿಗ್ತೀನಿ guys. Guys, welcome back guys. ಇದಕ್ಕೆ ಹೋಗಿ ಅಂದ್ರೆ ಅಂಗಡಿಗೆ ಹೋಗಿ ಮೆಣಸಿನ್ಕಾಯಿ ತಂದೆ ಗೈಸ್. ಹಂಗೆ ಜೊತೆಗೆ ಒಂದು ಮೂಂಗ್ ದಾಲ್ ತಂದೆ. ಸುಮ್ಮನೆ ಅವಾಗ ತಿನ್ನಕ್ಕೆ ಹಿಂಗೆ.
ಇಲ್ಲ ಇತ್ತಲ್ಲಪ್ಪ, ಪಪ್ಪ ತಂದಿರೋದು ರಾಶಿ, ಅದನ್ನೇ ತಿನ್ಬೋದಲ್ವ?
ಅದು ನಿನಗಂತ ತಂದಿರೋದು. ಇದ್ರಲ್ಲಿ ಒಳ್ಳೆ ಪ್ರೋಟೀನ್ ಐತೆ ಅಮ್ಮ. 7 ಗಂಟೆ ಅಷ್ಟೊತ್ತಿಗೆ ಚಿಕನ್ ರೆಡಿ ಆಗುತ್ತೇನಮ್ಮ? ಈಗ 6:50.
ನೀನ್ ಮಾಡ್ಬೇಕು, ಮಾಡ್ಬಾ, ಸ್ಟವ್ ಹಚ್ಚು.
ಏ ಮಾಡಮ್ಮ.
ಮುಗೀತಾ ಅಷ್ಟೇ ನಿಂದು?
ಗೈಸ್, ನಮ್ಮಮ್ಮ ಬಾಣ್ಲಿಗೀಗ ಸ್ವಲ್ಪ ಎಣ್ಣೆ ಹಾಕಿದ್ರು. ನೆಕ್ಸ್ಟ್ ಏನೇನು ಹಾಕ್ತಿ ಹಂಗೆ ಹೇಳ್ತಾ ಹೋಗಮ್ಮ.
ಚಕ್ಕೆ, ಲವಂಗ, ಸೋಂಕಾಳು, 2 ಏಲಕ್ಕಿ, ಜಾವಿತ್ರಿ.
ಏನು ಜಾನವಿ?
ಇಲ್ಲಿದ್ದೆಲ್ಲ ಮಾತಾಡಿದ್ರೆ ನಾನು ಅದಕ್ಕೆ ನನಗೆ ಸಾಂಬಾರು ಬೀಜ.
ಅಲ್ಲ, ನಂಗೆ ಕೇಳ್ಕಣಮ್ಮ ಜಾನವಿ ಅಂತ.
ಬೆಳ್ಳುಳ್ಳಿ, ಶುಂಠಿ ಹೇಳಿಲ್ಲ ಅಂದ್ರೆ ಹೋಗ ಆಚೆ.
ಆಯ್ತು ಮಾಡು. ಇದೇನು ದಪ್ಪ ದಪ್ಪಕ್ಕೆ ಕುಯ್ದಿದೆ ಈರುಳ್ಳಿ?
ದಪ್ಪ ದಪ್ಪ ಕುಯ್ದಿಲ್ಲ.
ನಮ್ ವ್ಲಾಗಿಂಗ್ ಅಲ್ವೇನಮ್ಮ, ಅಡ್ಗೆ ಅಡ್ಗೆ
ಅದಕ್ಕೆ ಹೆಂಗ್ ಬೇಕು ಹಂಗೆ ಮಾತಾಡು. ಲೂಸಾಗಿ.
ಅಡ್ಗೆ ಚಾನಲ್ಲು ನೀನ್ ಮಾಡ್ದಾಗ ಕ್ಲೀನಾಗಿ ಮಾಡಮ್ಮ.
ಅದಕ್ಕೆ ಲೂಸ್ ಮಾತಾಡ್ದಂಗೆ ಮಾತಾಡ್ತಾರೆ ಲೂಸ್.
ಗೈಸ್, ಕಮೆಂಟ್ ಮಾಡಿ ಗೈಸ್, ನಮ್ಮ ಅಮ್ಮಂಗೆ ಒಂದು ಚಾನಲ್ ಮಾಡ್ಕೊಡೋದು ಅಂತ, ಅಡ್ಗೆ ಚಾನಲ್ಲು ಮಾತ್ರ.
ಬೇಡ, ನಾನೇ ಮಾಡ್ಕೊತೀನಿ.
<laughs> ನೋಡಿ, ಆಟಿಟ್ಯೂಡ್.
ಒಂದು ಸ್ವಲ್ಪ ಎಳ್ಳು ಹಾಕಿದ್ದೆ.
ಏನ್ ಹಾಕಿದ್ದೆ ಕಾಯಿಗೆ?
ಎಳ್ಳು ಎಳ್ಳು.
ಎಳ್ಳು ಹಾಕಿದ್ದ.
ಸಾಂಬಾರು ಸೊಪ್ಪು, ಪುದೀನ ಸೊಪ್ಪು. ಎಣ್ಣೆ.
ಒಂದು ಕಪ್ಪು ಆಯಿಲ್.
ಒಂದು ಕಪ್ಪಲ್ಲ ಮಗನೆ, ಒಂದು 4-5 ಸ್ಪೂನು.
ಅಷ್ಟೇ ಗೈಸ್, 4-5 ಸ್ಪೂನ್, ಕನ್ಫ್ಯೂಸ್ ಆಗ್ಬಿಡಿ ಗೈಸ್. ಅದೇನಮ್ಮ ಮಿಕ್ಸಿಲಿ ಅದು?
ಇದು ಈರುಳ್ಳಿ ಪೇಸ್ಟ್.
ಹೇಳ್ಬೇಕು ತಾನೆ ಅದನ್ನ.
ಈಗ ಹಾಕ್ಬೇಕಾದ್ರೆ ಹೇಳ್ತೀನಿ. ಇದು ನಿನ್ನ ಚಾನಲ್ ಅಲ್ವಾ ಮಗನೇ?
ಆಯ್ತು, ಬೇಗ ಬೇಗ, ನಂಗೆ ಟೈಮ್ ಆಗುತ್ತಲ್ಲಿ.
ಎಲ್ಲಿಗೆ ಹೋಗ್ಬೇಕು?
ಅವ್ರು ಬೇರೆ ಕರೆದವ್ರೆ. ಗೈಸ್, ಏನೋ ಹಾಕಿದ್ರು ಗೈಸ್.
ಈರುಳ್ಳಿ ಪೇಸ್ಟ್. ಚಿಕನ್ನ ಈರುಳ್ಳಿಲಿ ಸ್ವಲ್ಪ ಬೇಯಿಸ್ಬೇಕು. ಇದು ಮಳ್ಳಾದ್ಮೇಲೆ ಚಿಕನ್ ಹಾಕೋಣ. ಚಿಕನ್ ಹಾಕೋಣ.
ಸ್ವಲ್ಪ ಸಮಯದ ನಂತರ ಚಿಕನ್ ಪಾತ್ರೆಗೆ ಹಾಕಿರಿ. ಈಗ ಮಿಕ್ಸ್ ಆರಂಭಿಸಿ. ಆ ಮಗ್ಗಿನಿಂದ ಈ ಪಾತ್ರೆಗೆ ಸವಿರಿ ಏರಿ ಟೇಸ್ಟ್ ಚಿಕನ್ನು ಮಾಡಿ ಅಲ್ಲಿ ಇಲ್ಲಿ ಹೊಟ್ಟೆ ತುಂಬಿಸಿಕೊಳ್ಳಿ. ಹಾ, ಕರೆಕ್ಟಾ ಆಡಿದ್ದು?
ಕರೆಕ್ಟ್.
ನೀನೊಂದ್ಸಲ ಆಡಮ್ಮ.
ನಾನು ನಿನ್ನಂಗೆ ಆಡಂಗಲ್ಲ.
ಹಾಕು ಉಪ್ಪ ಸ್ವಲ್ಪ ನೋಡ್ಕೊಂಡು ಹಾಕು. ಉಪ್ಪು ಗಿಪ್ ಜಾಸ್ತಿ ಗೀಸಿ ಮಾಡ್ಗಿಡಿ. ಆಮೇಲೆ ಆಮೇಲೆ ಗೊತ್ತಲ್ಲ ನಿಮ್ಮ ಯಜಮಾನ್ರು ತಯ್ಯ ತಕ್ಕ ತಯ್ಯ ತಕ್ಕ. ಈಗ ಉಪ್ಪು ಎಷ್ಟಮ್ಮ ಹಾಕ್ತೆ? ರುಚಿಗೆ ತಕ್ಕಷ್ಟ ಮತ್ತೆ ಸ್ಪೂನಿಗೆ ತಕ್ಕಷ್ಟ ಹಾಕ್ತೆ.
ಅಷ್ಟೇ. ಸ್ಪೂನಿಗೆ ತಕ್ಕಷ್ಟಲ್ಲ, ಚಿಕನಿಗೆ ತಕ್ಕಷ್ಟು.
ಇವಾಗ ಮಿಕ್ಸ್ ಆರಂಭಿಸಿ.
ಟೊಮೊಟೊ ಹೆಚ್ಚಿರೋದು ಒಂದು. ಖಾರ ನಮ್ಮ ಮನೇಲಿ ಜಾಸ್ತಿ, ಹಂಗಾಗಿ ಖಾರ ಹಾಕ್ಬೇಕು. ಹಸಿರು ಮೆಣಸಿನ್ಕಾಯಿ. ಒಂದು 10 ನಿಮಿಷ ಬಾಡಲಿ ಚಿಕನ್.
ಅಮ್ಮ ಸರಿ, ನಾನು ಸೈಕಲ್ ಹೊಡಿಯಕ್ಕೆ
ಏ ಇಲ್ಲ ಇಲ್ಲ ಇಲ್ಲ, ಹೋಗ್ಬೇಡ. ಇಲ್ಲ, ಓ ತಗೋ, ನೀನೇನು ಆಫೀಸ್ಗೆ ಹೋಯ್ತಾ ಇಲ್ಲ?
ಟೈಮ್ ಆಗೈತೆ.
ಬರ್ದ.
ನೀನೇ ವಿಡಿಯೋ ಮಾಡಮ್ಮ.
ಹ್ಞೂ ಹ್ಞೂ, ನಾನು ಮಾಡಲ್ಲ ಅಂತಲೇ ನಿನ್ಗೆ ಹೇಳ್ತೀನಿ. ಎಲ್ಲ ಮಸಾಲೆ ಇದು ರುಬ್ಬಿ ಈಗ ಹಾಕೋದು.
ಇದು ಈಗ ಗ್ರೇವಿ ಟೈಪ್ ಐತೆ ಅದು ಚಿಕನ್ನು.
ಎಸ್, ಹೊಸ ಟೇಸ್ಟ್ ಇದೆ.
ಗೈಸ್, ನಾವಮ್ಮ ನೋಡಿ ಗ್ರೇವಿ ಟೈಪ್ ಏನು ಗೊತ್ತಾ ಮಾಡಿದ್ದು, ನಾಳೆ ಸಾಂಬಾರು ಮಾಡಬಾರ್ದು ಅಂತ.
ಸಾಂಬಾರು ಇದೆಯಲ್ಲ, ಸೊಪ್ಪು ಸಾರು ನನಗೆ.
ಅದೇ ನಿನಗೈತೆ ಈಗ, ಮತ್ತೆ ನೀನು ನಾಳೆಗ ಮಾಡಲ್ವಲ್ಲ ಸಾಂಬಾರು?
ನೀನು ನಮ್ಮ ಮನೇಲಿ ಹಂಗೆ ತಾನೆ ಮಾಮೂಲಿ ಚಿಕನ್ ಮಟನ್ ಮಾಡಿದ್ರೆ ಸರಿಯಾಗಿ ಮೇಯ್ತೀರಾ ಇಟ್ಕೊಂಡು ಇಟ್ಕೊಂಡು.
ಅದೇ ಹ್ಞೂ, ಅಲ್ಲ ಅಲ್ಲ, ಅದನ್ನೇ ಹೇಳಿದ್ದು, ಅದನ್ನೇ ಹೇಳಿದ್ದು ನಾನು.
ಅದರಲ್ಲೂ ಸ್ಪೆಷಲ್ ನೀನು, ಪಪ್ಪ ಅಲ್ಲ.
ಗ್ರೇವಿ ಏನಕ್ಕೆ ಮಾಡಿದ ರೀಸನ್ ಅಂದರೆ ನಾಳೆ ಸಾಂಬಾರು.
ಮೊನ್ನೆ ಲಾಸ್ಟ್ ಟೈಮು ಅದು ಇದು ಮಾಡಿದೆ ನೋಡು, ಏನು ಮಾಡಿದ್ದೇಳು ಚಿಕನಲ್ಲಿ?
ಕಬಾಬು.
ಕಬಾಬ್ ಅಲ್ಲ, ಪೆಪ್ಪರ್ ಚಿಕನ್ ಮಾಡಿದ್ನಲ್ಲ, ಆದರೆ ಒಂದು ಸ್ವಲ್ಪ ಅದು ಪಪ್ಪಂಗೆ ಇಷ್ಟ ಆಗಲಿಲ್ಲ.
ಹ್ಞೂ, ಪೆಪ್ಪರ್ ಡ್ರೈ, ಹೌದು. ಹಾಂ. ಹ್ಞೂ.
ಆ ಥರ ಮಾಡಿದ್ರೆ ನಾನೇನು ಮಾಡಲಿ? ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತಾ ಕೂರಕ್ಕಾಗಲ್ಲ. ಎಲ್ಲ ಮನೇಲೂ ಹೆಲ್ಪ್ ಮಾಡ್ತಾರೆ, ನಮ್ಮ ಮನೇಲಿ ಹಂಗಲ್ಲ, ಇರೋದೇ 131 ಜನ.
ಅದಕ್ಕೆ
ವಾ, ತಲೆ ಮೇಲೆ ಕಡಿತೀನಿ ಪದೇ ಪದೇ.
ನಾನು ಹೇಳಕ್ಕಿಂತ ಮುಂಚೆನೆ ನಮ್ಮ ಅಮ್ಮಂಗೆ ಅರ್ಥ ಆಯ್ತು ಗೈಸ್.
ಅದೇ ಹೇಳ್ತಾನೆ ಇರ್ತಿದ್ಯಲ್ಲ,
ಅದು ಏನು ಹೇಳಕ್ ಬಂದೆ ಕಮೆಂಟ್ ಮಾಡಿ, ನೀವೇ ಕಮೆಂಟ್ ಮಾಡಿ. ಕರೆಕ್ಟಾಗಿ ಸೆಕೆಂಡ್ಸ್ ಹಾಕ್ಬಿಟ್ಟು ಈ ವ್ಲಾಗಿಂದ ಮಿನಿಟ್ಸ್ ಹಾಕ್ಬಿಟ್ಟು ಕೆಳಗಡೆ ಕಮೆಂಟ್ ಮಾಡಿ ಅದು ಏನು ಅಂತ.
ಅದು ಯಾವಾಗಲೂ ಹೇಳ್ತಾನೆ ಇರ್ತೀಯಲ್ಲ.
ನೀನ್ ಈಗ ಸಾಕು ಸುಮ್ಮನೆ ಈಗ. ಸರಿ ಆಯ್ತು, ಎಷ್ಟನಾ ಗೈಸ್, ಚಿಕನ್ ಎಲ್ಲ ರೆಡಿ ಆಯ್ತು ಗೈಸ್. ಇಷ್ಟೇ, ಇನ್ನ ಮತ್ತೆ ಮುಂದಿನ ಅಂದ್ರೆ ಟೇಸ್ಟ್ ಮಾಡ್ಬೇಕಿದ್ರೆ ಸಿಗುವ. ಅದು ಅಡ್ಗೆ ಎಲ್ಲ ಫುಲ್ ಪ್ರಿಪೇರ್ ಆಗೈತೆ ಗೈಸ್. ನೋಡಿ ಇಲ್ಲಿ, ಆಹಾ ಹೆಂಗ್ ಕಾಣ್ತೈತೆ ಮುದ್ದೆಗೂ ಹೊತ್ಕು, ಆಹಾ ಚಿಂದಿ ಗೈಸ್. ಗೈಸ್ ಬನ್ನಿ ಗೈಸ್, ಈಗ ಟೇಸ್ಟ್ ಮಾಡಿ ನೋಡೋಣ ನಮ್ಮ ಅಮ್ಮ ಮಾಡಿರೋದು ಹೊಸ ರೆಸಿಪಿನ ಇದು. ಹೊಸ ರೆಸಿಪಿ ಅಂತ ಪದೇ ಪದೇ ಸೇಮ್ ಹಿಂಗೆ ಇರ್ತಲ್ಲಮ್ಮ ಸಾಂಬಾರೆಲ್ಲ.
ಏ ಇಲ್ಲ ಇಲ್ಲ, ಟೇಸ್ಟ್ ಮಾಡು ನೀನು ಫಸ್ಟು. ಹೊಸ ಟೇಸ್ಟ್ ತಾನೆ. ಇದಕ್ಕೆ ಎಳ್ಳು ಹಾಕಿದ್ದೆ, ಹುಚ್ಚೆಳ್ಳು, ಹಂಗಾಗಿ ಹೊಸ ಟೇಸ್ಟ್ ಬಂದಿದೆ. ಹುಚ್ಚೆಳ್ಳು ಒಂದು ಆ್ಯಡ್ ಮಾಡಿದ್ದೀನಿ, ಚೆನ್ನಾಗಿರುತ್ತೆ. ನಮ್ಮ ಅಜ್ಜಿ ಅಂದರೆ ಹೂವು ಅಂತಿದ್ದ ನಾವು, ಅದು ಹಾಕಿ ಮಾಡೋದು.
ಗೈಸ್, ನೀವೇನಾದ್ರು ಈ ರೆಸಿಪಿನ ಟ್ರೈ ಮಾಡಬೇಕು ಅಂದ್ರೆ ಟ್ರೈ ಮಾಡಿ. ಅಕಸ್ಮಾತ್ ಎಲ್ಲಿ ಏನಾದ್ರು ಗೊತ್ತಾಗ್ಲಿಲ್ಲ ಅಂದ್ರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವ್ಲಾಗಲ್ಲಿ ನಮ್ಮ ಅಮ್ಮನೇ ಅದಕ್ಕೆ ಹೇಳ್ತಾರೆ. ಸರಿ ಗೈಸ್, ಸರಿಯಾಗಿ ವ್ಲಾಗ್ ಎಂಡ್ ಮಾಡೋಣ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ ಸೂಪರ್ ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ನಾಳೆ ಟೇಕ್ ಕೇರ್, ಶುಭರಾತ್ರಿ, ಶುಭೋದಯ.
ಇಷ್ಟೊಂದು ಸ್ಪೀಡಾಗಿ ತೊದ್ಲ.
It's you and me on this beautiful day, and I'm smiling, holding on to you tight. I guess our hearts kinda Light. And it feels so right. It's like your love has gotten to me. Go and follow your heart. Doesn't matter how far.